ಹೌದು, ಸಾಯಿಸಿದ್ರು. ಇನ್ನು ಹುಟ್ಟಕ್ಕಿಂತ ಇನ್ನೂ ಪ್ರಪಂಚ ಜ್ಞಾನನೇ ನೋಡದೇ ಇರೋಂಥ ಮಗು ಸಾಯಿಸಿದ್ರು ಸರ್. ಮತ್ತೆ ಟ್ರೀಟ್ಮೆಂಟ್ ತಗೊಂಡು ಆ ನೋವು ಬೇಡ ಸರ್, ಹೇಳ್ಬಾರ್ದು ಅವನ್ನೆಲ್ಲ, ಹೇಳೋಕ್ಕಾಗಲ್ಲ. ಅವಾಗೆಲ್ಲ ಅರ್ಥ ಆಗಿದೆ ಏನಂದ್ರೆ, ಯಾರನ್ನೂ ಸ್ಟೇಟ್ಮೆಂಟೇ ತಗೊಂಡಿಲ್ಲ ಇವರು, ಎಲ್ಲರಿಗೂ ಖಾಲಿ ಪೇಪರ್ ಸೈನ್ ಮಾಡ್ಕೊಂಡವ್ರು ಇವರು. ನಂದು ಮೊಬೈಲ್ ಅವ್ರ ಮನೇಲೆ ಸ್ವಿಚ್ ಆಫ್ ಆಗಿರೋದು ಲಾಸ್ಟು. ನಂದು ಅದಾದ್ಮೇಲೆ 3 ದಿವಸ ಆದ್ಮೇಲೆ ಆನ್ ಆಗಿರೋದು ಐಬಿಲಿ. ಈಗ ಡಿಪಾರ್ಟ್ಮೆಂಟೇ ಅವ್ರ ಪರವಾಗಿದೆ. ಒಂದು ಡಿಪಾರ್ಟ್ಮೆಂಟ್ ಅಲ್ಲ ಸರ್, ಎಲ್ಲ ಡಿಪಾರ್ಟ್ಮೆಂಟ್. ಇನ್ನೂ ಪ್ರಾಪರ್ಟಿಗೂ ಚಿನ್ನು ಹೋಗಿಲ್ಲ, ಇನ್ನೂ ಆಡ್ತಾವ್ರೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಗೊತ್ತಿಲ್ಲ. ಒಂದು ತೋಟ ಒಂದು 80 ಎಕರೆ ಇದೆ, ಇನ್ನೊಂದು ತೋಟ ಒಂದು 50 ಎಕರೆ ಇದೆ, ಇನ್ನೊಂದು ತೋಟ ಒಂದು 30 ಎಕರೆ ಇದೆ. ಡಾಮಿನೇಟ್ ಇದ್ದು ನಾನೊಬ್ಬ, ನನ್ನನ್ನು ಹೆಂಗಾರು ಮಾಡಿ ಹೊರಗೆ ಹಾಕ್ಬೇಕಾಗಿತ್ತು. ಅದಕ್ಕೆ ಈ ಥರ ಪ್ಲಾನ್ ಮಾಡ್ಕೊಂಡ್ರು. ಅವ್ರಿಗೆ ಬೇಕಾದ ಪಡ್ಕೋಬೇಕು ಅಂದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಸರ್. ನಿನಗೆ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನೀನು ಸಾಯ್ಸಾಕ್ತೀನಿ, ಊರು ಬಿಡಿಸ್ತೀನಿ, ಈ ಥರ ಎಲ್ಲ ಬೆದರಿಕೆ ಕರೆಗಳು ಮಾಡ್ಸೋದು. ಅವ್ರು ರೋಡಲ್ಲಿ ನಿಲ್ಲಿಸಬೇಕು, ಅವ್ರು ಸುಡೋಷ್ಟು ಡಾಕ್ಯುಮೆಂಟ್ ಅವ ನನ್ನ ಹತ್ರ, ಅವ್ರನ್ನೇ ಸುಡೋಷ್ಟು ಡಾಕ್ಯುಮೆಂಟ್ ಅವೆ. ನಾನು ಯಾವಾಗ ಯಾವ ಟೈಮಲ್ಲಿ ಬಿಡಬೇಕು ನಾನು ಆ ಟೈಮಲ್ಲಿ ಬಿಡ್ತೀನಿ. ನಾನು ಕ್ರಿಮಿನಲ್ ಕೇಸ್ ಏನಿದೆ, ನನ್ನ ಮಗು ಸಾಯಿಸಿರೋದೇ ಆಗಲಿ, ಕಿಡ್ನಾಪ್ ಮಾಡೋದು ಏನೈತೆ, ಆ ಕೇಸ್ ಅಂತೂ ನಾನು ಕೈ ಬಿಡಲ್ಲ. ಇಷ್ಟೆಲ್ಲ ಮುಗಿಯುತ್ತೆ. ಇದೆಲ್ಲ ಆದ 2 ದಿವಸಕ್ಕೆ ನಾನೇನು ಮಾಡ್ತೀನಿ, ಇದು ಯಾಕೆ ಮತ್ತೆ ಇವ್ರು ಎದುರ್ಸಕ್ಕೆ ಹಿಂಗೆ ಶುರು ಮಾಡಿರ್ತಾರೆ. ನಾನೇನು ಮಾಡ್ತೀನಿ, SP ಗೆ, DCಗೆ, ಮತ್ತು ಡಿಸ್ಟ್ರಿಕ್ಟ್ ಸಬ್ ರಿಜಿಸ್ಟ್ರಿಗೆ, ಮೈಸೂರು IGಗೆ, ಇಷ್ಟು ಜನಕ್ಕೂ ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀನಿ. ಪೋಸ್ಟಲ್ಲಿ ರಿಜಿಸ್ಟರ್ ಪೋಸ್ಟ್ ಮಾಡ್ತೀನಿ. ನನಗೆ ಈ ಥರ ಹೆರಾಸ್ಮೆಂಟ್ ಮಾಡಿ ಕಿಡ್ನಾಪ್ ಮಾಡಿ ನನಗೆ ಈ ಥರ ಮಾಡಿದ್ದಾರೆ, ದಯಮಾಡಿ ಇದು ಆಗಿರೋಂಥ ರಿಜಿಸ್ಟರ್ನ ಹಸಿಂದು ಮಾಡಿ ಅಂತ ರಿಜಿಸ್ಟರ್ ಹಾಸನ್ ರಿಜಿಸ್ಟ್ರಿಗೆ ಹಾಕ್ತೀನಿ. ಅವರಿಂದ ಹಿಂಬಾರ ಕೊಡ್ತಾರೆ, ಇದು ನಮಗೆ ಬರೋದಿಲ್ಲ, ಇದು ಇದನ್ನ ಒಳಗಸ್ಪುರದಲ್ಲೇ ಮಾಡ್ಕೋಬೇಕು, ಇದು ನಮಗೆ ಬರೋದಿಲ್ಲ, ಹಂಗೇನಾರ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಕೊಡ್ತಾರೆ. ಬಟ್ ಪೊಲೀಸರೇ ಬಂದಿರೋದ್ರಿಂದ ಸ್ಟೇಷನ್ಗೆ ಕೊಟ್ಟರೆ ಉಪಯೋಗ ಇಲ್ಲ. IG ಕೊಟ್ಟಿರ್ತೀನಿ, ಎಲೆಕ್ಷನ್ ಮೂವ್ಮೆಂಟ್ ಇರುತ್ತೆ. ಅವ್ರೇನು ಮಾಡ್ತಾರೆ, SPಗೆ ಹಾಕ್ತಾರೆ. SP ಇಂದ ಒಳ ಚನ್ನಪಟ್ಟಣ ಇವ್ರಿಗೆ ಹಾಕ್ತಾರೆ, DVSPಗೆ ಎಂಕ್ವೈರಿಗೆ ಹಾಕ್ತಾರೆ. ಚನ್ನಪಟ್ಟಣ DVSP ಅವರು ಎಂಕ್ವೈರಿ ಶುರು ಮಾಡ್ತಾರೆ. ಎಂಕ್ವೈರಿ ಎಲ್ಲಾರು ಶುರು ಮಾಡ್ತಾರೆ, ನಂದು ಎಲ್ಲ ಮಾಡ್ತಾರೆ, ಅವ್ರದ್ದು ಮಾಡ್ತಾರೆ. ಬಟ್ ಅವ್ರು ಕೊನೆಗೆ ನಾನೇನು ಸಾಕ್ಷಿ ಆಧಾರಗಳು ಕೊಟ್ಟಿದ್ದೀನಿ, ಕೊಟ್ಟಿರೋ ಸಾಕ್ಷಿ ಆಧಾರಗಳ ಕೊರತೆ ಇದೆ, ಇವ್ರು ಮಾಡಿರೋದೇ ಸುಳ್ಳು, ಅಪಾದನೆ ಸುಳ್ಳು ಅಂತ ನನಗೆ ಕೊಡ್ತಾರೆ. ಅದಕ್ಕೆ ನಾನು ಮತ್ತೆ ನಾನು ಯಾರು ಸಾಕ್ಷಿ ಇದೆ ಅಂತ RTI ಹಾಕಿ ತಗೊಂತೀನಿ. ನಾನು ಯಾರನ್ನ ಎಂಕ್ವೈರಿ ಮಾಡಿದ್ರೆ ಏನೇನು ಮಾಡಿದ್ದಾರೆ ಅಂತ ಅಲ್ಲಿ ತೆಗೆದು ನೋಡಿದ್ರೆ ಇವ್ರು ಕುಮಾರನ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡೋರು ಒಬ್ರನ್ನ. ಏನಂತ PSI save ಮಾಡೋದಕ್ಕೆ PSI ವಿನಯ್ನ ಏನಕ್ಕೆ ಅಷ್ಟೊತ್ತಲ್ಲಿ ಬಂದಿದ್ದ ಅಂತ ಹೇಳಿ ಅವನು ಸೇವ್ ಮಾಡೋಕ್ಕೆ ಇವನ್ನ ಕುಮಾರ್ ಅಂತ ಕ್ಯಾರೆಕ್ಟರ್ ಸೃಷ್ಟಿ ಮಾಡೋರೆ. ಅವನು ಕುಮಾರ್ ಅಂತ ಅನ್ನೋ ವ್ಯಕ್ತಿ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ನಮ್ಮನೆ ದೇವತಾ ಕಾರ್ಯ ಇತ್ತು, ಹಂಗಾಗಿ ವಿನಯ್ ಅವ್ರಿಗೆ ಇನ್ವೈಟ್ ಮಾಡಿದ್ದೆ, ಅದಕ್ಕೆ ಅವ್ರು ಬಂದಿದ್ರು ಊಟಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟಿದ್ದಾರೆ. ವಿನಯ್ ಅನ್ನೋರು ಅದೇ ಸ್ಟೇಟ್ಮೆಂಟ್ ಕೊಟ್ಟಾರೆ, ಬಂದಿದ್ದು ಊಟಕ್ಕೆ ಮಾಡ್ಕೊಂಡು ಹೋಗಿದ್ದು ಅಂತೇಳಿ. ಆದ್ರೆ ಬಟ್ ಅಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ ಅವ್ರ ಮನೆ ದೇವತಾ ಕಾರ್ಯನೇ ಆಗಿಲ್ಲ. ಯಾಕಂದ್ರೆ ಕುಮಾರ್ ಅನ್ನೋರು ಮಗಳು ಮದುವೆ ಆಗಿರೋದು ಈಗ ಒಂದು 2 ತಿಂಗಳಲ್ಲಿ, ನಂದು ಇನ್ಸಿಡೆಂಟ್ ಆಗಿರೋದು 8 ತಿಂಗಳಲ್ಲಿ. 8 ತಿಂಗಳಿಗೆ 2 ತಿಂಗಳು ಮದುವೆ ಎಲ್ಲಿಂದ ಎಲ್ಲಿಗೆ? ದೇವತಾ ಕಾರ್ಯ ಅಂತಾರೆ, ಮದುವೆ ಆದ ಹಿಂದಿನ ದಿವಸ ದೇವ್ರ ಊಟ, ದೇವ್ರ ಊಟ ಎಲ್ಲಿ ಮಾಡಕ್ ಸಾಧ್ಯ ಅವರು? ಹಂಗಾಗಿ ಸುಳ್ಳು ಅಂತ ಹೇಳ್ಬಿಟ್ಟು ನಾನು ನನ್ನ ಮನೆ ಕುಮಾರಿ ಫೋನ್ ಮಾಡಿದೆ. ಅಲ್ಲಪ್ಪ ನೀನು ಹೋಗಿ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಿಲ್ಲ ಅಂತ. ಅವನು ಹೇಳ್ತಾನೆ, ನಾನು ಯಾವ್ದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಮತ್ತೆ ಇಲ್ಲಿ ಸ್ಟೇಟ್ಮೆಂಟ್ ಐತಲ್ಲ, ಇಲ್ಲ ಇಲ್ಲ ನನಗೇನು ಗೊತ್ತಿಲ್ಲ, Prajwal Revanna ಅವ್ರದ್ದು ಯಾವ್ದೋ ಗಲಾಟೆ ಆಗಿತ್ತು ಅಂತ ಹೇಳಿದ್ರು. ಹಂಗಾಗಿ ಅದನ್ನ ಹೋಗಿ ಸ್ಟೇಟ್ಮೆಂಟ್ ಕೊಡು ಅಂದ್ರು, ಹೋಗಿದ್ದೆ, ಕೊಟ್ಟೆ ಅಂದ್ರೆ ಈಗ ಓದ್ಬಿಟ್ಟು ಮಾಡ್ದೆ ಹಂಗೆ ಓದೋದೆಲ್ಲಿ ಖಾಲಿ ಪೇಪರ್ ಸೈನ್ ಮಾಡಿದ್ದೀನಿ ನಾನು ಅಂತಂದ.
ಹ್ಮ್
ಅವಾಗೆಲ್ಲ ಅರ್ಥ ಆಗಿದೆ ಏನಂದ್ರೆ ಯಾರನ್ನೂ ಸ್ಟೇಟ್ಮೆಂಟೇ ತಗೊಂಡಿಲ್ಲ ಇವರು, ಎಲ್ಲರಿಗೂ ಖಾಲಿ ಪೇಪರ್ ಸೈನ್ ಮಾಡಿಸ್ಕೊಂಡವ್ರು ಇವರು.
ಹ್ಮ್ ಹ್ಮ್
ಇವಾಗ ಮತ್ತೆ ಇವ್ರು DSP ಯಾರನ್ನೂ ಎಂಕ್ವೈರಿ ಮಾಡಿಲ್ಲ.
ಹ್ಮ್
ಅವಾಗ ಏನು ಮಾಡ್ತೀನಿ ನಾನು ಮತ್ತೆ ಎಲ್ಲರಿಗೂ ಮತ್ತೆ ಕಂಪ್ಲೇಂಟ್ ಆ್ಯಡ್ ಮಾಡ್ತೀನಿ.
ಈಗ ಈ ಎನ್ಕ್ವೈರಿ ಆಗಿದ್ದು PSI ವಿರುದ್ಧ, ನಿಮ್ಮ ಹೆಂಡತಿನ ಕರ್ಕೊಂಡು ಹೋದ್ರು ರಾತ್ರಿ ಬಂದು ಅಂತ.
ಹೌದು, PSI ಮತ್ತು ಇವ್ರ ಮನೆಯವ್ರು ಎಲ್ಲಾನು ಎಂಕ್ವೈರಿ ಮಾಡಿ ಅಂತ ನಾನು ಹಾಕಿದ್ದೆ.
ಹ್ಮ್ ಹ್ಮ್
ಇವ್ರು ಇವ್ರ ಮನೆಯವ್ರನ್ನ ಎಂಕ್ವೈರಿ ಮಾಡಿರಲ್ಲ, PSIನ ಎಂಕ್ವೈರಿ ಮಾಡಿರ್ತಾರೆ, ಮತ್ತು ಅದ್ರಲ್ಲಿ PC ಇದ್ದಾರೆ, ಆ PCನೂ ಎಂಕ್ವೈರಿ ಮಾಡಿರಲ್ಲ ಇವರು.
ಹ್ಮ್ ಹ್ಮ್
ವಿಡಿಯೋದಲ್ಲಿ ಏನು ಫುಟೇಜ್ ಕೊಟ್ಟಿದ್ದೀನಿ ಅವ್ರು ಯಾರನ್ನೂ ಎಂಕ್ವೈರಿ ಮಾಡಿರಲ್ಲ.
ಹ್ಮ್
ಮತ್ತೆ ಯಾವುದೇ ಒಬ್ಬ ಎಂಕ್ವೈರಿ ಮಾಡ್ಬೇಕು ಅಂದ್ರೆ ತಗಂತನೂ ಸಡನ್ ಒಂದು CDR ತೆಗಿತಾರೆ, ಯಾರ್ದು CDR ತೆಗೆದಿರೋದಿಲ್ಲ ಇವರು.
ಹ್ಮ್ ಹ್ಮ್
ನಂದು ಮೊಬೈಲ್ ಅವ್ರ ಮನೇಲೇ ಸ್ವಿಚ್ ಆಫ್ ಆಗಿರೋದು ಲಾಸ್ಟು.
ಹ್ಮ್
ನಂದು ಅದಾದ್ಮೇಲೆ 3 ದಿವಸ ಆದ್ಮೇಲೆ ಆನ್ ಆಗಿರೋದು ಐಬಿಲಿ.
ಹ್ಮ್
ನನ್ನ ಮೊಬೈಲ್ ಟವರ್ ಲೊಕೇಶನ್ ತಗೊಂಡ್ರೆ ಗೊತ್ತಾಗ್ತಿತ್ತು ಕೇಸ್ ಲೀಡ್ ಏನು ಅಂತೇಳಿ.
ಹೌದು. ಹ್ಮ್
ಇವ್ರು ಅದು ಯಾವುದು ಮಾಡಿಲ್ಲ. ಇವ್ರು ಏನು ಮಾಡೋರು, ಅವ್ರ ಮನೆಯವ್ರನ್ನ ಮತ್ತೆ PSIನ ಸೇಫ್ ಮಾಡೋದಕ್ಕೆ ಅವ್ರು ಹೆಂಗ್ ಬೇಕಂಗೆ ಕೇಸ್ನ ತಿರ್ಚಿದ್ದಾರೆ ಇವರು.
ಹ್ಮ್ ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ಮತ್ತೆ ಈಗ ಇದನ್ನ ಕರ್ನಾಟಕ ಪೊಲೀಸ್ ಕಮಿಷನರ್ಗೆ, ಹ್ಯೂಮನ್ ರೈಟ್ಸ್ಗೆ, ಮಹಿಳಾ ಆಯೋಗಕ್ಕೆ, ಹೋಮ್ ಮಿನಿಸ್ಟ್ರು, CM ಮತ್ತು ರಾಜ್ಪಾಲ್ರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮತ್ತೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಅದಾದಮೇಲೆ ಈಗ ಮತ್ತೆ ನನಗಾದಂಥದ್ದು ಇನ್ನು ಬೇರೆ ಯಾರಿಗೂ ಆಗಬಾರ್ದು ಅಂತೇಳಿ ಮೀಡಿಯಾಗೂ ಎಲ್ಲರಿಗೂ ರಿಪೋರ್ಟ್ ಮಾಡಿದ್ದೀನಿ.
ಹ್ಮ್
ಈಗ ನನಗೆ ಇದು ಏನಂದ್ರೆ ನಂದೊಂದು ಇನ್ಸಿಡೆಂಟ್ ಅಲ್ಲ, ತುಂಬ ಜನಕ್ಕೆ ಹಿಂಗೆ ಮಾಡಿದ್ದಾರೆ ಇವರು.
ಹ್ಮ್
ಬಟ್ ನಾವು ಹೊರಗಡೆ ಬಂದು ನಾನೊಬ್ಬ ಮಾತಾಡ್ತಾ ಇದ್ದೀನಿ, ಎಲ್ಲರೂ ಬಂದು ಮಾತಾಡಿದ್ರೆ ಇವ್ರು ಏನೇನು ಅಕ್ರಮ ಮಾಡೋರು ಅನ್ನೋದು ಹೊರಗೆ ಬರ್ತದೆ. ಬಟ್ ಯಾರು ಮಾತಾಡೋಕೆ ರೆಡಿ ಇಲ್ಲ ಅಷ್ಟೇ.
ಈ ಹಿಂದೆ ದೇವರಾಜೇಗೌಡರು ಮಾತಾಡುವಾಗಲೂ ಒಂದ್ಸಲ ಇದನ್ನೇ ಹೇಳಿದ್ರು, ಅಂದ್ರೆ ಹೊಳೆನರಸೀಪುರದಲ್ಲಿ ಬಹಳಷ್ಟು ಜನಕ್ಕೆ ಈ ತರ ಆಗಿದೆ, ಯಾರು ಹೊರಗೆ ಬಂದು ಮಾತಾಡ್ತಿಲ್ಲ ಅಂತ.
ಹೌದು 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 ಹೌದು,
ಸೊ ನಿಮ್ಗೆ ಗೊತ್ತಿರೋ ತರ, ನೀವು ಅವ್ರ ಜೊತೆ 14 ವರ್ಷ ಇದ್ದಿದ್ರಿಂದ ನಾನು ಕೇಳ್ತಿದ್ದೀನಿ, ಈ ರೀತಿ ಇನ್ಸಿಡೆಂಟ್ಗಳು ಹಿಂದೆ ಯಾವ್ದಾದ್ರು ನಡೆದಿತ್ತಾ?
ಇದೆ, ತುಂಬ ಇದೆ ಸರ್, ಒಂದು ಎರಡು ಇಲ್ಲ ಸರ್, ತುಂಬ ಇದೆ.
ಹ್ಮ್
ಯಾಕೆಂತಾರೆ ಯಾರು ಈಗ ಡಿಪಾರ್ಟ್ಮೆಂಟೇ ಅವ್ರ ಪರವಾಗಿದೆ, ಒಂದು ಡಿಪಾರ್ಟ್ಮೆಂಟ್ ಅಲ್ಲ ಸರ್, ಆಲ್ ಆಫ್ ಎಲ್ಲ ಡಿಪಾರ್ಟ್ಮೆಂಟ್, ರೆವಿನ್ಯೂ ತಗೊಳ್ಳಿ, PWD ತಗೊಳ್ಳಿ, ಇರಿಗೇಷನ್ ತಗೊಳ್ಳಿ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಳ್ಳಿ, ಎಲ್ಲ ಅವ್ರ ಫಾರ್ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಹೇಳ್ತಾರೆ ಅದಕ್ಕೆ ಅವ್ರು ಯಾಕೆ ಗೆರೆ ದಾಟಲ್ಲ. ಆಮೇಲೆ ಡಿಪಾರ್ಟ್ಮೆಂಟ್ ಎಲ್ಲರೂ ಆಫೀಸರ್ಗಳನ್ನ ಎದುರು ಹಾಕೊಂಡು ಜನಗಳು ಯಾರು ಬರ್ತಾರೆ?
ಹ್ಮ್
ಎಲ್ಲ ರೈತಾಪಿ ಕುಟುಂಬದಿಂದ ಬಂದಿರ್ತಾರೆ, ರೈತರುಗಳು ಎದುರು ಹಾಕೊಂಡು ಯಾರು ಬರ್ತಾರೆ?
ಹ್ಮ್
ಈಗ ನಾನೇನೋ ಹೊರಗಡೆ ಬಂದಿದ್ದೀನಿ ಅಂದ್ರೆ ಎಲ್ಲರೂ ಬರಬೇಕಲ್ಲ. ಎಲ್ಲರೂ ಬಂದರೆ ಇವರು ಇಷ್ಟು ಮುಂದುವರಿಯಕ್ಕೆ ಆಯ್ತಿರ್ಲಿಲ್ಲ, ಇಷ್ಟು ಅವಾಂತರಗಳು ಮಾಡ್ಕೊಂತ ಆಯ್ತಿರ್ಲಿಲ್ಲ.
ಹ್ಮ್
ಇವ್ರಿಗೆ ಇನ್ನೂ ಪ್ರಾಪರ್ಟಿಗೂ ಚಿನ್ನೂ ಹೋಗಿಲ್ಲ, ಇನ್ನೂ ಆಡ್ತಾವ್ರೆ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಗೊತ್ತಿಲ್ಲ
ನಿಮ್ಗೆ ಗೊತ್ತಿರೋ ತರ ಇವರಿಗೆ ಎಷ್ಟು ಪ್ರಾಪರ್ಟಿ ಇರ್ಬೋದು ಸರ್?
ಸರ್. ನನಗೆ ಗೊತ್ತಿರಂಗೆ ಹೊಳೆನರಸೀಪುರದಲ್ಲೇ, ಹೊಳೆನರಸೀಪುರ ತಾಲೂಕಲ್ಲೇ 4 ತೋಟ ಇದೆ.
ಹ್ಮ್
ಒಂದು ತೋಟ ಒಂದು 80 ಎಕರೆ ಇದೆ, ಇನ್ನೊಂದು ತೋಟ ಒಂದು 50 ಎಕರೆ ಇದೆ, ಇನ್ನೊಂದು ತೋಟ ಒಂದು 30 ಎಕರೆ ಐತೆ ಹೊಳೆನರಸೀಪುರದಲ್ಲಿ.
ಹ್ಮ್
ಅದಲ್ಲದೆ ನೆಲಮಂಗಲ ಪ್ರಾಪರ್ಟಿ ಒಂದು 80 ಎಕರೆ ಐತೆ.
ಹ್ಮ್
ಇದು ಇಷ್ಟು ಸಾಧನೆ ನನ್ನ ಪ್ರಾಪರ್ಟಿ ಬಂದವ್ರೆ.
ಹ್ಮ್ ನಿಮ್ಮ ಪ್ರಾಪರ್ಟಿ ಎಷ್ಟು ಎಕರೆ ಇದೆ?
ನನ್ನ ಪ್ರಾಪರ್ಟಿ ಬಂದು 13 ಎಕರೆ ಇದೆ ಸರ್.
13 ಎಕರೆ.
ಅದು ಪ್ರಾಬ್ಲಮ್ ಏನಂತ ನನ್ನ ಪ್ರಾಪರ್ಟಿ ಮಧ್ಯ ಸೆಂಟ್ರಿಗೆ ಬರುತ್ತೆ.
ಹ್ಮ್ ಹ್ಮ್
ಈ ನನ್ನ ಪ್ರಾಪರ್ಟಿಯಿಂದ ರೈಟಿಗೆ ಒಂದು 60 ಎಕರೆ ಖಾಲಿ ಲ್ಯಾಂಡು, ಲೆಫ್ಟಿಗೆ ಒಂದು 80 ಎಕರೆ ಖಾಲಿ land, Government land.
ಹ್ಮ್ Government land.
ಅದು ಟೋಟಲ್ ಬಂದ್ಬಿಟ್ಟು ಒಂದು 120 ಎಕರೆ ಖಾಲಿ ಡ್ರೈ ಲ್ಯಾಂಡ್ ಅದು.
ಓಹೋ.
ನಾನು ಅದು ಮಧ್ಯದಲ್ಲಿ ಡಾಮಿನೇಟ್ ಇದ್ದು ನಾನೊಬ್ಬನ ಕ್ಲಿಯರ್ ಮಾಡಿದ್ರೆ ಅಷ್ಟೆಲ್ಲ ಕ್ಲಿಯರ್ ಮಾಡ್ಕೋಬೋದು.
ಹ್ಮ್. ಹ್ಮ್.
ಅವರೆಲ್ಲ ಸಣ್ಣ ಪುಟ್ಟ ರೈತರು, ಎದುರಿಸಿದ್ರು ಓಡೋಗ್ಬಿಡ್ತಾರೆ, ಇಲ್ಲ ಅಂತ ಅವ್ರಿಗೆ ಏನಾದ್ರು ಕಾಂಪನ್ಸೇಷನ್ ಕೊಟ್ಟರೆ ಸುಮ್ಮನೆ ಆಗ್ಬಿಡ್ತಾರೆ.
ಹ್ಮ್. ಹ್ಮ್.
ಡಾಮಿನೇಟ್ ಇದ್ದು ನಾನೊಬ್ಬ, ನನ್ನನ್ನು ಹೆಂಗಾರು ಮಾಡಿ ಹೊರಗೆ ಹಾಕ್ಬೇಕಾಗಿತ್ತು.
ಹ್ಮ್.
ಅದಕ್ಕೆ ಈ ಥರ ಪ್ಲಾನ್ ಮಾಡ್ಕೊಂಡ್ರು ಅವರು.
ಅವತ್ತು ನಿಮ್ಮನ್ನ ಕಿಡ್ನಾಪ್ ಮಾಡಿ ಅವ್ರು ಕರ್ಕೊಂಡೋಗಿ ಅವ್ರ ಮನೆಯಲ್ಲಿ ಟಾರ್ಚರ್ ಮಾಡಿದ್ರು ಅಂದ್ರಲ್ಲ, ಆವಾಗ ನಿಮ್ಗೆ Prajwal Revanna ಅವ್ರಿಗೆ ಏನಾದ್ರು ಫೈಟ್ ಆಯ್ತಾ? ಯಾರ್ಯಾರು ಅಂದ್ರೆ ಅಲ್ಲಿ ಫಿಸಿಕಲಿ ನಿಮ್ ಎದುರು ಕೂತಿದ್ದವ್ರು ಯಾರು? ಇದು Prajwal Revanna ಅವ್ರಿಗೂ, ಅವರು ಕೂಡ ಅವರ ತಾಯಿಗೆ ತುಂಬಾ ಸಪೋರ್ಟ್ ಮಾಡಿದ್ರು ಈ ವಿಷಯ.
Prajwal Revanna ಕೈ ಮಾಡಿದ್ರು. ಹೌದು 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 ಹೌದು. ಅವ್ರ ಫ್ಯಾಮಿಲಿ ಅಂತ ಬಂದ್ರೆ ಅವ್ರು ಯಾರನ್ನೂ ಬಿಟ್ಕೊಡಲ್ಲ ಅವರು. ಅವ್ರ ಫ್ಯಾಮಿಲಿ ಎಲ್ಲ ಬೇರೆಯವರು ಅವ್ರ ಮೇಲೆ ಬಿದ್ದಾಗ ಸುಮ್ಮನೆ ಇರ್ತಾರೆ.
ಹ್ಮ್.
ಅವ್ರ ಫ್ಯಾಮಿಲಿ ಯಾರೇ ಕಾರಣಕ್ಕೂ ಯಾರನ್ನೂ ಬಿಟ್ಕೊಡಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಒಂದಾಗ್ಬಿಟ್ಟೆ ಮಾಡೋದು, ಯಾವುದೇ ಕೆಲಸ ಮಾಡಿದ್ರು ಒಂದಾಗೆ ಮಾಡೋದು ಅವರು.
ಹ್ಮ್.
ಅಲ್ಲಿ ಏನು ನಡೀತಾ ಇದೆ ಅಂತ ಪ್ರೆಸೆಂಟು ಯಾರು ಸರ್ಕಲ್ ಇನ್ಸ್ಪೆಕ್ಟರ್ ದೀಪಕ್ ಅಂತೇಳಿ ನೋಡ್ತಾ ಇದ್ದಾರೆ, ನೋಡ್ದೇ ಬಾಗ್ಲು ಹಾಕೊಂಡು ಹೋಗ್ತಾರೆ ಅವರು.
ಹ್ಮ್.
ಯಾಕೆಂದ್ರೆ ಎಲ್ಲ ಅವ್ರ ಅಂಡರಲ್ಲೇ ಇರೋದ್ರಿಂದ ಅವ್ರು ಹೇಳಿದ ಗೆರೆ ದಾಟಲ್ಲ ಯಾರು ಪೊಲೀಸ್ನವರು.
ಹ್ಮ್. ಹ್ಮ್.
ಹಂಗಾಗಿ ಪೊಲೀಸ್ ಮೇಲೆ ನಂಬಿಕೆನೇ ಇಲ್ಲ ನನಗೆ. ಹಂಗಾಗಿ ನಾನು ಹೈಯರ್ ಪೊಲೀಸ್ನವ್ರಿಗೆ
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
8861 600 600.
ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡಿದೆ.
ಅವತ್ತು ಯಾರ್ಯಾರಿದ್ರು ಸರ್ ಮನೆ ಒಳಗೆ ನಿಮ್ಗೆ ಹೆದರಿಸ್ದಾಗ?
PSI ಇದ್ದರು, ವಿನಯ್ ಕುಮಾರ್ ಅಂತೇಳಿ PSI.
ಹ್ಮ್. ಹ್ಮ್.
ಅದಾದಮೇಲೆ CPI circle inspector Deepak ಅಂತ ಹೇಳಿದ್ರು.
ಹ್ಮ್.
ಎಲೆಕ್ಷನ್ ಪರ್ಪಸ್ಸು ಟ್ರಾನ್ಸ್ಫರ್ ಆಗಿದ್ರು ಅವರು, ಅವರಿದ್ದರು.
ಹ್ಮ್.
ಮತ್ತೊಂದು 4-5 ಜನ ಸಿಬ್ಬಂದಿ ವರ್ಗ ಇದ್ದರು, PCಗಳು.
PCಗಳಿದ್ರು. ಇವ್ರ ಮನೆಯವರು ಅಂತ ಇದ್ದವರು ಅಮ್ಮ ಮಗ ಇಬ್ಬರೇ.
ಅಮ್ಮ ಮಗ ಮತ್ತು ಮನೆ ಕೆಲಸ ಮಾಡೋನು ಅದೇ ನಮ್ಮ ಮನೆಯವ್ರು ಕರ್ಕೊಂಡು ಬರೋಕೆ ಬಂದಿರಲ್ಲ ಅವನಿದ್ದ, ಅಜಿತ್ ಅಂತೇಳಿ.
ಹ್ಮ್. ಹ್ಮ್. ಅದ್ರಲ್ಲಿ ನಿಮ್ಮ ಮೇಲೆ ಕೈ ಮಾಡಿದ್ದು ಯಾರ್ಯಾರು ಸರ್?
Prajwal Revanna ಮಾಡಿದ್ರು ನನಗೆ.
ಪೊಲೀಸ್ನವ್ರು ಯಾರು ನಿಮ್ಮನ್ನು ಮುಟ್ಲಿಲ್ಲ?
ಇಲ್ಲ, ಪೊಲೀಸರು ಯಾರನ್ನು ಮುಟ್ಲಿಲ್ಲ ನನಗೆ.
ಹ್ಮ್.
Prajwal Revanna ಕೈ ಮಾಡಿದರು. ಭವಾನಿ ಮೇಡಮ್ಮು ಹಿಡ್ಕೊಂಡ್ರು, ಬಟ್ ಹೊಡಿನಿಲ್ಲ. ನಮ್ಮ ಮನೆಯವ್ರಿಗೆ ಭವಾನಿ ಮೇಡಮ್ ಹೊಡೆದ್ರು.
ಹ್ಮ್. ಹ್ಮ್. ನಿಮ್ಮ ಮನೆಯವ್ರು ಬರೋಕ್ಕಿಂತ ಮೊದಲೇ ನಿಮ್ಗೆ ಹೊಡೆದಿದ್ರು?
ಹೌದು ಹೌದು ಹೌದು. ಅದಕ್ಕಿಂತ ಫಸ್ಟೇ ನನಗೆ ಹೊಡೆದಿದ್ರು, ಬಂದ ಮೇಲೆ ಹೊಡೆದ್ರು.
ಹ್ಮ್. ಅವ್ರೆದುರು ನಿಮ್ಗೆ ಹೊಡೆದ್ರು.
ಅವ್ರ ಎದುರು ಹೊಡೆದ್ರು,
ನಿಮ್ಮ ಮನೆಯವ್ರ ಮೇಲೂ ಕೈ ಮಾಡಿದ್ರ?
ಮನೆಯವ್ರ ಮೇಲೂ ಕೈ ಮಾಡಿದ್ರು. ಹೊಡೆದಿದ್ದು ಫೋರ್ಸಿಗೆ ನಮ್ಮ ಮನೆಯವ್ರು ಅಲ್ಲೇ ಸುಸ್ತಾಗಿ ಅಲ್ಲೇ ಬಿದ್ದೋಗ್ಬಿಟ್ರು.
ಯಾರು ನಿಮ್ಮ ಮನೆಯವ್ರ ಮೇಲೆ ಕೈ ಮಾಡಿದ್? ಭವಾನಿ.
ಭವಾನಿ ಮೇಡಮ್ ಹೊಡೆದ್ರು, ಒದ್ರು.
ಹ್ಮ್.
ಅವ್ರಿಗೆ ಕನ್ಸೀವ್ ಅಂತ ಹೇಳಿದ್ರು, ಕೇಳ್ದೇ ಒದ್ರು. ಅವ್ರಿಗೆ ಹೌದೌದು, 3.5 ತಿಂಗಳು ಪ್ರೆಗ್ನೆಂಟ್ ಅವರು.
ಗರ್ಭಿಣಿ ಇದ್ರು ಒಬ್ಬ. ಹ್ಮ್.
ಒದ್ದಿದ್ದಕ್ಕೆ ಅವರು ಹೊಟ್ಟೆ ನೋವು ತಡೆಯೋಕ್ಕಾಗ್ದೇ ಅಲ್ಲೇ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗ್ಬಿಟ್ರು.
ಹ್ಮ್.
ಅದಾದಮೇಲೆ ನಾನು ಬರ್ಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದು ನಾನು.
ಅವರು ನಿಮ್ಮ ಮನೆಯವ್ರಿಗೆ ಒದ್ದಾಗ ನಿಮ್ಮ ಮನೆಯವ್ರು ಬೀಳ್ತಾರಲ್ಲ, ಅದಾದ್ಮೇಲೆ ಅವ್ರ ಆರೋಗ್ಯ ಹೆಂಗಿರುತ್ತೆ, ಮಗು ಹೆಂಗಿತ್ತು ಸರ್?
ಇಲ್ಲ, ಅದಾದಮೇಲೆ ಎಲ್ಲಿ ಸರ್, ಅದಾದ 2 ದಿವಸಕ್ಕೆ ಅವರು ಅಬಾರ್ಷನ್ ಆಯಿತು.
ಏನು? ಹ್ಮ್.
ಅಬಾರ್ಷನ್ ಆದಮೇಲೆ ಹಾಸ್ಪಿಟ್ಲಿಗೆಲ್ಲ ಟ್ರೀಟ್ಮೆಂಟಿಗೆ ಹೋದು, ಇವರು ಹಾಸ್ಪಿಟ್ಲಿಗೆಲ್ಲ ಫೋನ್ ಮಾಡ್ಬಿಟ್ಟು ಹೇಳೋದು, ಅವ್ರಿಗೇನು ಟ್ರೀಟ್ಮೆಂಟ್ ಮಾಡಿಬಿಡಿ, ಯಾಕೆ ಮಾಡ್ತೀರಿ ಅಂತೆಲ್ಲ ಪೊಲೀಸ್ನ ಆ ಡಾಕ್ಟ್ರುಗಳಿಗೆಲ್ಲ.
ಹ್ಮ್. ಓ. ಹ್ಮ್.
ಅದಾದಮೇಲೆ 2 ದಿವಸ ಆದಮೇಲೆ ಮನೆಯಲ್ಲೇ ಇವರು ಟ್ರೀಟ್ಮೆಂಟ್ ಮಾಡ್ಕೊಂಡು ಮನೆಯಲ್ಲೇ ಇದ್ರು. ಇನ್ನು ಸಾಯಿಸ್ಬಿಟ್ರು ಸರ್. ಹೌದು, ಸಾಯಿಸಿದ್ರು. ಇನ್ನು ಹುಟ್ಟಕ್ಕಿಂತ ಇನ್ನೂ ಪ್ರಪಂಚ ಜ್ಞಾನನೇ ನೋಡದೇ ಅಂತ ಮಗುನ ಸಾಯಿಸಿದ್ರು ಸರ್.
ಈಗ ಹೇಗಿದ್ದಾರೆ ಸರ್ ನಿಮ್ಮ ಮನೆಯವರು?
ಈಗ ಪರವಾಗಿಲ್ಲ ಸರ್, ಈಗ ಹುಷಾರಾಗಿದ್ದಾರೆ. ಬಟ್ ಈಗ ಮತ್ತೆ ಒಂದು 4 ತಿಂಗಳು 3 ತಿಂಗಳು ಕನ್ಸೀವ್ ಇದ್ದಾರೆ ಈಗ. ಮತ್ತೆ ಟ್ರೀಟ್ಮೆಂಟ್ ತಗೊಂಡು ಆ ನೋವು ಬೇಡ ಸರ್, ಹೇಳ್ಬಾರ್ದು ಅವನ್ನೆಲ್ಲ.
ಹೇಳೋಕ್ಕಾಗಲ್ಲ ಸರ್, ಅದು ಅನುಭವ್ಸೋಕ್ಕಾಗಲಿಲ್ಲ. ಅಂದು ಅನುಭವ್ಸೋಕ್ಕಾಗದೇ ಇರೋದಕ್ಕೇ ನಾನು ಪ್ರಾಪರ್ಟಿ ಬರ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದು ನಾನು ಅವ್ರಿಗೆ. ಅವ್ರ ಇಂಟೆನ್ಷನ್ ಬೇಕಾಗಿದೆ ಅವ್ರ ಪ್ರಾಪರ್ಟಿ ಸರ್, ಅವ್ರಿಗೆ ಬೇರೆ ನೋವು ಮಾಡೋದಾಗಲಿ ಇನ್ನೊಂದೇನು ಬೇಕಾಗಿರಲಿಲ್ಲ. ಅವ್ರಿಗೆ ಪ್ರಾಪರ್ಟಿ ಬೇಕಿತ್ತು, ಅವ್ರು ನಮಗೆ ಟಾರ್ಚರ್ ಮಾಡಿದರು. ಆ ಟಾರ್ಚರ್ ತಡೆಯೋಕ್ಕಾಗ್ದೆ ನೋವು ತಡೆಯೋಕ್ಕಾಗ್ದೆ ನಾನು ಒಪ್ಕೊಂಡೆ ಅವ್ರು ಬರ್ಕೊಡ್ತೀನಿ ಅಂತೇಳಿ.
ಸರ್, ಒಂದು ಪ್ರಾಪರ್ಟಿಗೋಸ್ಕರವಾಗಿ ಜೊತೆಗಿದ್ದ 14 ವರ್ಷ ಜೊತೆಗಿದ್ದ ಹುಡುಗನ್ಗೆ ಒಂದು ಸಿನಿಮಾದಲ್ಲಿ ಮಾಡೋ ರೀತಿ ಟಾರ್ಚರ್ ಮಾಡ್ತಾರ, ಅಷ್ಟೊಂದು ಮಾಡೋ ಮಟ್ಟಕ್ಕೆ ಯಾಕೆ ಇಳಿದ್ರು?
ಅವ್ರಿಗೆ ಬೇಕಾದ ಪಡ್ಕೋಬೇಕು ಅಂದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಸರ್ ಅವರು. ಬಟ್ ಅವ್ರಿಗೆ ಏನು ಬೇಕೋ ಅದು ಬೇಕೇ ಬೇಕು ಅವ್ರಿಗೆ. ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಬಿಡಲ್ಲ. ಅದು ನಾನಾಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಯಾರಿಗೂ ಬಿಡಲ್ಲ ಅವರು.
ಯಾರ್ಯಾರು ಕಂಪ್ಲೇಂಟ್ ಮಾಡಿದ್ದೀರಿ ಸರ್ ನೀವು? ನಿಮ್ಮ ಹೋರಾಟ ಹೆಂಗ್ ನಡೀತಿದೆ
ಸರ್? ಫಸ್ಟು ನಾನು SP DCಗೆ ಕೊಟ್ಟಿದ್ದೀನಿ, SP ಕೊಟ್ಟಿದ್ದೆ, IG ಕೊಟ್ಟಿದ್ದೆ, ಸಬ್ ರಿಜಿಸ್ಟ್ರ್ ಕೊಟ್ಟಿದ್ದೆ. ಅದಾದಮೇಲೆ ಎಂಕ್ವೈರಿ ಕರೆಕ್ಟಾಗಿ ಆಗಿಲ್ಲ ಅಂತೇಳಿ ಪ್ರೆಸೆಂಟ್ ಇವಾಗ ನಾನು ರಾಜ್ಯಪಾಲರಿಗೆ ಕೊಟ್ಟಿದ್ದೀನಿ, CM ಕೊಟ್ಟಿದ್ದೀನಿ, ಹೋಮ್ ಮಿನಿಸ್ಟರ್ ಕೊಟ್ಟಿದ್ದೀನಿ, ಮತ್ತು ಹ್ಯೂಮನ್ ರೈಟ್ಸಿಗೆ ಕೊಟ್ಟಿದ್ದೀನಿ, ಮಹಿಳಾ ಆಯೋಗ ಕೊಟ್ಟಿದ್ದೀನಿ, ಕರ್ನಾಟಕ ಪೊಲೀಸ್ ಕಮಿಷನರಿಗೆ ಕೊಟ್ಟಿದ್ದೀನಿ, ಎಲ್ಲರಿಗೂ ಕೊಟ್ಟಿದ್ದೀನಿ. ಒಟ್ಟು ಕಮ್ಮಿ ಒಂದು 10-15 ಕಡೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀನಿ. ಅದಾದಮೇಲೆ ಕೋರ್ಟ್ಗೂ PCR ಹಾಕ್ತಾ ಇದ್ದೀನಿ. ನಾನು ಕಾನೂನು ರೀತಿ ಹೋರಾಟ ಏನು ಮಾಡ್ಬೇಕು, ನಾನು ಯಾವುದೇ ರೀತಿ ಬಿಡಲ್ಲ, ನಾನು ಹೋರಾಟ ಮಾಡೇ ಮಾಡ್ತೀನಿ ಸರ್. ಇದು ನಾನು ನಮ್ಮ ನ್ಯಾಯಾಂಗದ ಮೇಲೂ ನಂಬಿಕೆ ಇದೆ, ಭಾರತ ಸಂವಿಧಾನದ ಮೇಲೂ ನನಗೆ ತುಂಬ ನಂಬಿಕೆ ಇದೆ, ನ್ಯಾಯಾಂಗ ವ್ಯವಸ್ಥೆ ಮೇಲೂ ನಂಬಿಕೆ ಇದೆ.
ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಾ ನಿಮಗೆ?
ಇವ್ರ ಪ್ರಭಾವ ನ್ಯಾಯಾಂಗದ ಮೇಲೆ ಬೀರಲ್ಲ ಅನ್ನೋ ಒಂದು ಭರವಸೆ ಇದೆ ನನಗಿದೆ, ನ್ಯಾಯ ಸಿಗುತ್ತೆ ಅಂತೇಳಿ ಹೋರಾಟ ಮಾಡ್ತೀನಿ. ಬಟ್ ನಾನು ಹೇಳೋದಿಷ್ಟೇ, ನಾನಂತೂ ಹೋರಾಟ ಮಾಡ್ತೀನಿ, ನನ್ನಂಗೆ ಆಗಿರೋ ತುಂಬ ಜನ ಇದ್ದಾರೆ, ಅವರೆಲ್ಲ ಬಂದು ಹೋರಾಟ ಮಾಡಿದ್ರೆ ಇಂಥವ್ರು ಒಬ್ಬರಲ್ಲ ಸಾವಿರ ಜನಕ್ಕೆ ಬುದ್ಧಿ ಕಲಿಸ್ದಂಗೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನಿಮ್ಮ ಹತ್ರ ಏನೇನು ಸಾಕ್ಷಿ ಇದೆ ಸರ್?
ಸರ್, ಇದು ನಮ್ಮ ಮನೆಗೆ ಕರ್ಕೊಂಡು ಹೋಗೋಕೆ ಬಂದಿರೋಂಥ ಫೋಟೋ ಫುಟೇಜ್ಗಳು, CC camera footage.
ಹ್ಮ್
ಇವರು PSI Vinay Kumar, ಇದು ಅವ್ರ ಮನೆ ಕೆಲಸ ಮಾಡೋರು, ಅವ್ರ ಮನೆ ಕೆಲಸ ಮಾಡೋರು.
ಹ್ಮ್ ಹ್ಮ್
ಇದು ನಮ್ಮ ಮನೆಯವರು, ನಮ್ಮ ವೈಫ್ ಇದು.
ಹ್ಮ್
ಇದು ಎಲ್ಲ ಇದು CC camera footage CD ಇದೆ ನನ್ನ ಹತ್ರ.
ಹ್ಮ್ ನಿಮ್ಮ ವೈಫ್ನ ಕರ್ಕೊಂಡು ಹೋದ್ರು ಅದು ಯಾರ್ದು ಅದು ಕಾರ್?
ಹೌದು, ಕರ್ಕೊಂಡು ಹೋಗೋದು ಇದು.
ಯಾರ್ದು ರೆಡ್ ಕಾರ್?
ಕಾರದು ಯಾರ್ದು ಅಂತ ನನಗೆ ಗೊತ್ತಿಲ್ಲ, ಅವ್ರದ್ದು ಯಾರು ಸಿಬ್ಬಂದಿ ವರ್ಗದವ್ರದ್ದು ಇರಬೇಕು. ಅದು ಗೌರ್ಮೆಂಟ್ ಕಾರ, ಪ್ರೈವೇಟ್ ಕಾರು.
ಗೌರ್ಮೆಂಟ್ ಕಾರ್ ಅಲ್ಲ?
ಇದು ನನ್ನ ಚೆಕ್ ತಗೊಂಡು ಹೋಗೋದಕ್ಕೆ ಕರ್ಕೊಂಬಂದಿರೋಂಥ ಕಾರು ಅವರು PC.
ಹ್ಮ್ ಹ್ಮ್
ನೋಡಿ, ನಮ್ಮ ಮನೆಯವ್ರು ಕರ್ಕೊಂಡೋಗಿರೋದು ಅದೇ ಕಾರು, ನನ್ನನ್ನು ಚೆಕ್ ತಗೊಂಡೋಗಿ ಕರ್ಕೊಂಬಂದಿರೋದು ಅದೇ ಕಾರು.
ಹ್ಮ್ ಗೌರ್ಮೆಂಟ್ ಕಾರ್ ಅಲ್ಲ ಅದು.
ಗೌರ್ಮೆಂಟ್ ಕಾರ್ ಅಲ್ಲ.
ಓಕೆ. ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗುವಾಗ ಲೇಡಿ PC ಏನಾದರೂ ಇದ್ರಾ?
ಯಾರಿಲ್ಲ ಸರ್. ನೋಡಿ ಸರ್, ಎಲ್ಲಾರು ಇದ್ದಾರೆ ನೋಡಿ, ನಿಮಗೆ ಅದು ವಿಡಿಯೋ ಫುಟೇಜು ಕೊಡ್ತೀನಿ ನೋಡಿ ಬೇಕಾದ್ರೆ.
ಹ್ಮ್
ಎಲ್ಲೂ ಇಲ್ಲ, PCಗಳಿಲ್ಲ.
ಎಷ್ಟು ಗಂಟೆಲಿ? ರಾತ್ರಿ 11:15 ಒಬ್ಬ PSI ಬಂದು ಕರ್ಕೊಂಡು ಹೋಗ್ತಾರೆ.
ನೈಟು 11:15 ಬಂದು ಕರ್ಕೊಂಡು ಹೋಗ್ತಾರೆ ಸರ್. PSI ಬಂದು ಕರ್ಕೊಂಡು ಹೋಗ್ತಾರೆ ವಿತೌಟ್ FIR.
ಹ್ಮ್
ಮತ್ತು ಇವ್ರ ಜೂರಿ ಸೆಕ್ಷನ್ನೇ ಅಲ್ಲ ನಮ್ಮದು, ಇವ್ರು ರೂರಲ್ ಸ್ಟೇಷನ್, ನಮ್ಮದು ಟೌನ್ ಲಿಮಿಟ್ಸು.
ಹ್ಮ್ ಹ್ಮ್ ಹ್ಮ್
ಇವ್ರು ಬರಂಗಿಲ್ಲ. ಮತ್ತು 6 ಗಂಟೆ ಮೇಲೆ ಯಾರೂ ಬರಂಗಿಲ್ಲ ಅಂತೇಳಿ ಕಾನೂನು ಇದೆ ಅಂತೇಳಿ ಈಗ ಕೇಳ್ಪಟ್ಟಿದ್ದೀನಿ ನಾನು.
ಹ್ಮ್
ಇವ್ರು ಯಾವ ಬೇಸ್ ಮೇಲೆ ಬಂದು ಕರ್ಕೊಂಡವ್ರು, ಕಾನೂನೆಲ್ಲ ಅದು ಏನಾರು ಇದೆಯಾ, ಅದು ನನಗೆ ಕೇಳ್ಬೇಕು, ಅದೊಂದಿದೆ.
ಹ್ಮ್ ಹ್ಮ್
ಮತ್ತು ಎಂಕ್ವೈರಿಲಿ ಇವ್ರೇನು ಮಾಡಿದ್ದಾರೆ, ನನ್ನ IB ಕೂಡ ಹಾಕಿದ್ದಾರೆ.
ಹ್ಮ್ ಹ್ಮ್
IBಲಿ CC camera ಇಲ್ಲ ಅಂತೇಳಿ ಕೊಟ್ಟಿದ್ದಾರೆ ನನಗೆ.
ಹ್ಮ್ ಅಲ್ಲೂ ಇದೆಯಾ?
ನೋಡಿ ಸರ್, ಅಲ್ಲೂ CC camera ಇದ್ದಾವೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಪ್ರೆಸೆಂಟ್ ಇದೆ.
ಹಾಂ, ಇದೇ ಐಬಿಲ್ ನಿಮ್ಮನ್ನು ಕೂಡ ಹಾಕಿರೋದು.
ಇದು ನನ್ನ ರೂಮ್ ಕೂಡ ಹಾಕಿದ ರೂಮ್ ಇದು, ಎಲ್ಲ ಕಡೆ ಇದೆ.
ಓಕೆ. ಹ್ಮ್
ಅವ್ರೇನಂತ ಕೊಡ್ತಾರೆ, 2 ವರ್ಷದಿಂದ CC camera ಕೆಟ್ಟೋಗಿತ್ತು ಅಂತ PWD IBR ಕೊಡ್ತಾರೆ.
ಹ್ಮ್
ಅಂದರೆ 2 ವರ್ಷದಿಂದ ಇವ್ರೇನಾದ್ರು ಕಂಪ್ಲೇಂಟೇ ಮಾಡಿಲ್ವ ಹಂಗಾರೆ ರಿಪೇರಿ ಮಾಡೋಕ್ಕೆ?
ಹ್ಮ್
ಬ್ಯಾಂಕಲ್ಲಿ ದುಡ್ಡು ತಗೊಂಡೋದ್ರು ಅಂತ ನಾನು ಹೋಗಿರ್ಲಿಲ್ಲ ಅಂತ ಹೇಳ್ತೀನಿ.
ಹ್ಮ್.
ಅವತ್ತಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ CC camera ಸುಟ್ಟೋಗಿದ್ದು ಅಂತ ಹೇಳಿ ಕೊಡ್ತಾರೆ.
ಓ, ಎಲ್ಲೂ ಒಟ್ಟು CC camera ತೋರಿಸಿಲ್ಲ ಅವರು.
ಹಾಂ, ಬ್ಯಾಂಕ್ ಅವರು.
ಹಾ.
ನಾನು ನೋಡಿ, ಬ್ಯಾಂಕ್ ಎಂಟ್ರೆನ್ಸಲ್ಲಿ ಒಂದು ಕ್ಯಾಮ್ರಾ ಇದೆ, ಕ್ಯಾಶ್ ಕೌಂಟರ್ ಹತ್ರ ಒಂದು ಬ್ಯಾಂಕಲ್ಲಿ ಇದೆ, ಕ್ಯಾಶ್ ಕೌಂಟರ್ ಹತ್ರ ಇದೆ, ಒಳಗಡೆ ಇದೆ.
ಹ್ಮ್ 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 ಹ್ಮ್
ಹಂಗಾರೆ ಇಷ್ಟು ಎಲ್ಲ ಸುಟ್ಟೋಗಿದ್ವಾ ಅವತ್ತು? ಇದು ನನ್ನ ಪ್ರಶ್ನೆ.
ಹ್ಮ್.
ಇದೇ ವ್ಯಕ್ತಿ ಸರ್ ನನ್ನ ಹತ್ರ ಅಮೌಂಟ್ ತೊಗೊಂಡೋಗಿರೋದು, ಬಂದು ದುಡ್ಡು ತಗೊಂಡೋಗಿದ್ದು ಇದೇ ವ್ಯಕ್ತಿ.
ದುಡ್ಡು ತಗೊಂಡೋಗಿದ್ದು ಸುರೇಶ್. ಹ್ಮ್
ಅವ್ರ ಜೊತೆ ಪ್ರಭಾವಿ ಇವರು, ಅವ್ರ ಸಂಗಡಿಗರು ಇವರು.
ಹ್ಮ್ ಹ್ಮ್
ಅದಾದ್ಮೇಲೆ ಒಂದು ಆಡಿಯೋನೂ ಇದೆ, ಅವರು ಕರ್ಕೊಂಡೋಗಿ ಖಾಲಿ ಪೇಪರ್ ಸೈನ್ ಮಾಡು ಅಂತ ಹೇಳೋದು ಒಂದು ಆಡಿಯೋ ಇದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಇವರು ಎಂಕ್ವೈರಿ ಮಾಡಿರೋದು ಯಾವ ರೀತಿ ಎಂಕ್ವೈರಿ ಮಾಡಿದ್ದಾರೆ ಅಂತಂದ್ರೆ ತೋರಿಸ್ತೀನಿ ನೋಡಿ.
ಹ್ಮ್
ನೋಡಿ, ಇವರು ಕಿರಣ್ ರೆಡ್ಡಿ ಅಂತೇಳಿ ನಮ್ಮ ಪ್ರಾಪರ್ಟಿನ ಅವ್ರ ಹೆಸರು ಬರ್ಸಿರ್ತಾರೆ.
ಹ್ಮ್ ಹ್ಮ್
ಇವರು DVSP enquiry ಮಾಡ್ಬೇಕಾದ್ರೆ ಅವ್ರಿಗೆ ನೋಟಿಸ್ ಸರ್ವ್ ಮಾಡ್ತಾರೆ.
ಹ್ಮ್
ಎಷ್ಟನೇ ತಾರೀಕು? 5ನೇ ತಾರೀಕು ಸರ್ವ್ ಮಾಡ್ತಾರೆ.
ಹ್ಮ್
5ನೇ ತಾರೀಕು ಬಂದು ಈ ಮೂಲಕ ನಿಮ್ಗೆ ತಿಳಿಸೋದೇನೆಂದ್ರೆ ಹಿಂಗೆ ಕೇಸ್ ಆಗಿರುತ್ತೆ, ಎಂಕ್ವೈರಿ ಬನ್ನಿ ಅಂತೇಳಿ 5ನೇ ತಾರೀಕು ನೋಟಿಸ್ ಸರ್ವ್ ಮಾಡ್ತಾರೆ.
ಹ್ಮ್ ಹ್ಮ್
ಇವ್ರೇನು ಮಾಡ್ತಾರೆ, 9ನೇ ತಾರೀಕು ಲೆಟರ್ ಟೈಪ್ ಆಗುತ್ತೆ 9ಕ್ಕೆ, ನಾನು ಎಂಕ್ವೈರಿ ಮಾಡಿದ್ದೀನಿ ಅಂತೇಳಿ ಮಾಡ್ತಾರೆ, ಲೆಟರ್ ಟೈಪ್ ಮಾಡ್ತಾರೆ ಕಿರಣ್ ರೆಡ್ಡಿ ಅವ್ರದ್ದು.
ಹ್ಮ್ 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 ಹ್ಮ್
ಬಟ್ ಆದರೆ DVSP ಅವರು 5ನೇ ತಾರೀಕೆ ಸೈನ್ ಮಾಡಿರ್ತಾರೆ ನನ್ನ ಸಮ್ಮುಖದಲ್ಲಿ ಅಂತೇಳಿ.
ಹ್ಮ್. ನನ್ನ ಸಮ್ಮುಖದಲ್ಲಿ ಎನ್ಕ್ವೈರಿ ಆಗಿದೆ.
ನನ್ನ ಸಮ್ಮುಖದಲ್ಲಿ ಇವ್ರು ಎಂಕ್ವೈರಿ ಮಾಡಿದ್ದೀನಿ ಅಂತೇಳಿ 5ನೇ ತಾರೀಕು ಇವರು ಯಾರ ಸಮ್ಮುಖದಲ್ಲಿ ಎಂಕ್ವೈರಿ ಮಾಡಿದ್ರು?
ಹ್ಮ್.
9ನೇ ತಾರೀಕು ಕಿರಣ್ ರೆಡ್ಡಿನ ಎಂಕ್ವೈರಿ ಮಾಡಿದ್ಮೇಲೆ 5ನೇ ತಾರೀಕು ಯಾರಿಗೆ ಸೈನ್ ಹಾಕಿದ್ರು DVSP?
ನೀವು ಹೇಳ್ತಿರೋದು ಮೊದಲೇ ಅವ್ರು ಖಾಲಿ ಪೇಪರ್ಗೆ ಸೈನ್ ಮಾಡಿ ಇಟ್ಟು ಹೋಗಿದ್ದಾರೆ.
ಹೌದು, ಮೊದಲೇ ಖಾಲಿ ಪೇಪರ್ ಸೈನ್ ಮಾಡಿಸ್ಕೊಂಡು ಇವ್ರು ಹೆಂಗ್ ಬೇಕಂಗೆ ಸ್ಟೇಟ್ಮೆಂಟ್ ಮಾಡ್ಕೊಂಡು ಇವ್ರ ಕೇಸ್ನ ಟರ್ನ್ ಮಾಡೋರೆ.
ಹ್ಮ್
ಇವ್ರು ಹೆಂಗ್ ಹೆಂಗ್ ಇವ್ರ PSIನ ಮತ್ತು ಇವ್ರ ಮನೆನ ಉಳ್ಸೋದು ಉದ್ದೇಶಕ್ಕೋಸ್ಕರ ಇವ್ರು ಹೆಂಗ್ ಹೆಂಗ್ ಬೇಕು ಹಂಗೆ ಹೆಂಗ್ ಮಾಡೋರೆ.
ಹ್ಮ್ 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 ಹ್ಮ್.
ಹಂಗೆ ಅದಕ್ಕೋಸ್ಕರ ನಾನು ಉನ್ನತ ತನಿಖೆ ಆಗಲಿ ಅಂತೇಳಿ ನಾನು ಕೇಸ್ ರೆಫರ್ ಮಾಡ್ತಿದ್ದೀನಿ ಬೇರೆ ಕಡೆಗೆ.
ಓಕೆ. ನಿಮ್ಗೆ ಇವಾಗ ಈಗ ಜಮೀನು ಯಾರ ಹಿಡಿತದಲ್ಲಿದೆ ಸರ್? ನಿಮ್ ಕೈಲಿದೆಯಾ, ಅವ್ರ ಕೈಲಿದೆಯಾ?
ಇಲ್ಲ ಸರ್, ನನ್ನ ಕೈಲೇ ಇದೆ.
ಹ್ಮ್
ನಾನು ಅವ್ರಿಗೆ ಜಮೀನು ಬಿಟ್ಕೊಟ್ಟಿಲ್ಲ. ನಾನು ಕೋರ್ಟಲ್ಲಿ ಸೂಟ್ ಹಾಕಿದ್ದೆ.
ಹ್ಮ್ ಹ್ಮ್
ಕೋರ್ಟಲ್ಲಿ ಸೂಟ್ ಹಾಕಿದ್ದಕ್ಕೆ ಅವರಿದ್ದರು ಸ್ಟೇ ಕೊಟ್ಟಿದ್ದಾರೆ. ಈ ಪ್ರೆಸೆಂಟು ಯಾರು ಅನುಭವದಲ್ಲಿದ್ದಾರೆ ಅದು ಕೇಸು ಕ್ಲಿಯರ್ ಆಗೋವರೆಗೂ ಅವ್ರ ಅಂಡರಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಕೇಸು ಹಂಗೆ ಇದೆ.
ಹ್ಮ್ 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 ಹ್ಮ್
ಹಂಗಾಗಿ ನನ್ನ ಅಂಡರಲ್ಲಿದೆ, ನಾನೇ ತೋಟ ಎಲ್ಲ ನಾನೇ ನೋಡ್ಕೊಂಡೆ, ಅವ್ರು ಬಿಟ್ಕೊಟ್ಟಿಲ್ಲ,
ಹ್ಮ್. ಈ ಕಿರಣ್ ರೆಡ್ಡಿ ಅನ್ನೋರು ನಿಮ್ಮ ಸಂಪರ್ಕಕ್ಕೆ ಯಾವತ್ತೂ ಬಂದಿಲ್ಲ?
ಯಾವತ್ತೂ ಬಂದಿಲ್ಲ, ನಾನು ಹೋಗಿಲ್ಲ.
ಅವ್ರು ನೋಡಿದ್ದೀರಾ ಹೋಗ್ಲಿ ನೀವು ನೇರವಾಗಿ?
ನೋಡಿದ್ದೀನಿ,
ಈ ಜಮೀನು ವಿಷಯ ಏನು ಮಾತಾಡಕ್ ಬಂದಿಲ್ಲ ಅವರು.
ನಾನೇನು ಮಾತಾಡಿಲ್ಲ.
ಓಕೆ, ಈಗ ದುಡ್ಡು ಬಂತಲ್ಲ, ಅದನ್ನು ಅವ್ರು ವಾಪಸ್ ತಗೊಂಡು ಹೋದ್ರು.
ಅವರೇ ತೊಗೊಂಡಿದ್ದಾರೆ. ಖಾಲಿ ಚೆಕ್ ಇತ್ತಲ್ಲ, ಅವರೇ ಸೈನ್ ಮಾಡಿಸ್ಕೊಂಡು ಅದರೆಲ್ಲ ಡ್ರಾ ಮಾಡ್ಕೊಂಡಿದ್ದಾರೆ ಅವರು.
ಈಗ ನಿಮಗೆ ಅವರ ದೃಷ್ಟಿಯಲ್ಲಿ ಅಂದ್ರೆ ಈಗ ನಿಮಗೆ ಜಮೀನು ಅವರಿಗೆ ಬೇಕು, ಆ ದುಡ್ಡು ಅವರಿಗೆ ಬೇಕು ಅಂತನಾ?
ದುಡ್ಡು ಅವ್ರಿಗೆ ಬೇಕು, ಎಲ್ಲ ಅವರೇ ತಗೊಂಡ್ಮೇಲೆ ನಾನು ಓನ್ ಪ್ರಾಪರ್ಟಿ ಪರ್ಚೇಸ್ ಮಾಡ್ರೆ ನಾವೇನು ಮಾಡಬೇಕು?
ಹ್ಮ್ ಹ್ಮ್ ಹ್ಮ್.
ದುಡ್ಡು ಹಾಕ್ಸ್ಕೊಂಡು ದುಡ್ಡು ಅವರೇ ವಾಪಸ್ ತಗೊಂಡಿದ್ದಾರೆ ಈಗ.
ಹೌದು.
ಇದಾದ್ಮೇಲೆ ನಿಮ್ಮ ಹೆಂಡತಿಗೆ ಒಂದು ಅವರು ಒದ್ದು ನಿಮ್ಮ ಹೆಂಡತಿಗೆ ಅಬಾರ್ಷನ್ ಆಗುತ್ತೆ, ಯಾವತ್ತಾದ್ರೂ ವಿಚಾರಿಸೋದಕ್ಕಾಗ್ಲಿ ಏನಕ್ಕಾದ್ರೂ ಫೋನ್ ಏನಾದ್ರು ಮಾಡಿದ್ರ ನಿಮಗೆ?
ಇಲ್ಲ ಇಲ್ಲ, ಯಾವುದು ಮಾಡಿಲ್ಲ.
ಇಬ್ರು ಮಾಡಿಲ್ಲ, Prajwal ಆಗ್ಲಿ ಭವಾನಿ ಅವರಾಗ್ಲಿ ಇಬ್ರು ಮಾಡಿಲ್ಲ.
ಇಲ್ಲ, ಯಾವುದು ಮಾಡಿಲ್ಲ, ಏನು ಮಾಡಿಲ್ಲ. ಇನ್ನು ಎದುರಿಸಿದ್ದಾರೆ ಬೇರೆಯವ್ರ ಕಡೆಯಿಂದ, ನೀನು ಕೇಸ್ ಹಾಕ್ತೀನಿ ಅಂತ ಹೇಳ್ತಿದ್ಯಾ, ಯಾಕೆ ಕೇಸ್ ಹಾಕ್ತೀಯಾ, ನಿನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನೀನು ಸಾಯ್ಸಾಕ್ತೀನಿ, ಊರು ಬಿಡಿಸ್ತೀನಿ, ಈ ಥರ ಎಲ್ಲ ಬೆದರಿಕೆ ಕರೆಗಳು ಮಾಡಿಸೋದು, ಬೆಂಬಲಿಗರ ಕೈಲೆಲ್ಲ ಹೇಳ್ಸೋದು ಎಲ್ಲ ಮಾಡಿದರು.
ಹ್ಮ್ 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 ಓ ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಲೋಕಲ್ ಆಗಿರೋದ್ರಿಂದ ನಾನೇನು ಅದಕ್ಕೆಲ್ಲ ಕೇರ್ ಮಾಡಲಿಲ್ಲ.
ಹ್ಮ್
ಹಂಗಾಗಿ ನಾನು ಕೇಸ್ ಹಾಕೊಂಡು ನಾನು ಕಾನೂನು ರೀತಿ ಹೋರಾಟ ಮಾಡ್ತಾಯಿದ್ದೀನಿ ಸರ್.
ಹ್ಮ್
ನಾನು 14 ವರ್ಷ, ನೀವೇ ಹೇಳ್ತೀರಿ 14 ವರ್ಷ ಇದ್ದೆ ಅಂತೇಳಿ. 14 ವರ್ಷ ಇದ್ಮೇಲೆ ನಾನು ಒಳ್ಳೇದೆಷ್ಟು ನೋಡಿದ್ದೀನಿ, ಅವ್ರು ಕೆಟ್ಟದ್ದು ಅಷ್ಟೇ ನೋಡಿದ್ದೀನಿ. ನನ್ನ ಹತ್ರ ಬರೀ ನಂದೊಂದು ಪ್ರಾಪರ್ಟಿಗಳಿದ್ದಿಲ್ಲ. ಅವರು ಈಗಲೂ ಇವನ್ ಟುಡೇ ನಾನೇನಾದ್ರು ಮನಸ್ಸು ಮಾಡಿದ್ರೆ ಅವ್ರು ರೋಡಲ್ಲಿ ನಿಲ್ಲಿಸಬೇಕು, ಅವ್ರು ಸುಡೋ ಅಷ್ಟು ಡಾಕ್ಯುಮೆಂಟ್ ಅವೆ ನನ್ನ ಹತ್ರ, ಅವ್ರನ್ನೇ ಸುಡೋ ಅಷ್ಟು ಡಾಕ್ಯುಮೆಂಟ್ ಅವೆ.
ಹ್ಮ್ ಹ್ಮ್
ನಾನು ಯಾವಾಗ ಯಾವ ಟೈಮಲ್ಲಿ ಬಿಡಬೇಕು ನಾನು ಆ ಟೈಮಲ್ಲಿ ಬಿಡ್ತೀನಿ. ನಾನು ಇದು ಬರೀ ಸ್ಯಾಂಪಲ್ಲು, ನನ್ನ ಪ್ರಾಪರ್ಟಿನೇ ನಾನು ಸ್ಯಾಂಪಲ್ ತೋರಿಸಿರೋದು.
ಹ್ಮ್
ಬರೀ ಪ್ರಾಪರ್ಟಿಗಳೆಲ್ಲ ಬೇರೆ ಬೇರೆ ಡಾಕ್ಯುಮೆಂಟ್ ಇರೋವು.
ಹ್ಮ್
ಆಮೇಲೆ ನಾನು ಯಾವಾಗ Viral ಮಾಡ್ಬೇಕು ಅವಾಗ Viral ಮಾಡ್ತೀನಿ.
ನೀವು ಈ ಮೂಲಕ ಏನಾದರೂ Prajwal Revanna ಅವ್ರಿಗೆ ಅಥವಾ ಭವಾನಿ ಅವರಿಗೆ ಹೇಳಬೇಕು ಅಂದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ನಾನು ಹೇಳೋದಿಷ್ಟೇ, ಕಾನೂನು ರೀತಿ ಹೋರಾಟ ಮಾಡ್ತಾಯಿದ್ದೀನಿ. ಇಲ್ಲ ಬೇಡ ಅನ್ನಂಗಿದ್ರೆ ನಿಮ್ಮ ಪಡೆ ನೀವಿರಿ, ನಮ್ಮ ಪಡೆ ನಾವಿರ್ತೀವಿ.
ಹ್ಮ್
ನಮ್ದು ಏನೈತೆ ನಂದು, ನನಗೆ ನಿಮ್ಮ ದುಡ್ಡು ಕಾಸು ನನಗೇನು ಬೇಕಾಗಿಲ್ಲ. ನನ್ನ ಪ್ರಾಪರ್ಟಿ ನಾನು ರಿಟರ್ನ್ ಕೊಡಿ, ಇನ್ನು ನನ್ನ ಮಗು ಅಂತೂ ನೀವು ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಾಪರ್ಟಿ ನನಗೆ ಕೊಡಿ, ನಂದು ಏನೈತೆ ಮಾಡ್ಕೊತೀನಿ. ಇಲ್ಲ ಕಾನೂನು ರೀತಿ ಹೋರಾಟ ಮಾಡಿ ತಗೊಂತೀನಿ. ಕ್ರಿಮಿನಲ್ ಕೇಸ್ ಏನಿದೆ, ನನ್ನ ಮಗು ಸಾಯಿಸಿರೋದೇ ಆಗಲಿ, ಕಿಡ್ನಾಪ್ ಮಾಡೋದು ಏನೈತೆ, ಆ ಕೇಸ್ ಅಂತೂ ನಾನು ಕೈ ಬಿಡಲ್ಲ. ನಾನು ಕಾನೂನು ರೀತಿ ಹೋರಾಟ ಮಾಡೇ ಮಾಡ್ತೀನಿ.
ಹ್ಮ್
ಇದು ಒಳ್ಳೆಯಸ್ಪುರಕ್ಕೆ ಒಂದು ಒಳ್ಳೆ ಇನ್ಸಿಡೆಂಟು, ಒಳ್ಳೆ ಪಾಠ. ನನ್ನಂಗೆ ಎಲ್ಲರಿಗೂ ತುಂಬ ಜನಕ್ಕಾಗೈತೆ, ಎಲ್ಲ ಬಂದು ಹೊರಗಡೆ ಬಂದು ಹೇಳಿ ಅಂತ ಕೇಳ್ತೀನಿ. ಅವ್ರ ಒಂದು ಮಾಜಿ ಪ್ರಧಾನಿಗಳ ಮನೆ ಕೆಲಸ ಮಾಡ್ತಾಯಿದ್ದೀನಿ ಅಂತ ಖುಷಿ ಇತ್ತು. ಬಟ್ ಇನ್ನೊಂದೇನಂತಾರೆ, ಅವ್ರ ಮನೆ ನಾನು ಕೆಲಸ ಮಾಡ್ತಿದ್ದು ನನ್ನ ಅವ್ರ ಮೇಲೆ ಅಭಿಮಾನಕ್ಕೋಸ್ಕರ ಮಾಡ್ತಿದ್ದು ಅಂತ ದುಡ್ಡಿಗೋಸ್ಕರ ಏನು ಮಾಡ್ತಾ ಇರಲಿಲ್ಲ. ಬಟ್ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ತುಂಬ ಚೆನ್ನಾಗಿದೆ, ಏನಂತ ಕಡು ಬಡತನದಲ್ಲೇನು ಇರಲಿಲ್ಲ ನಾನು ಇಲ್ಲಿ ಬರೋಕ್ಕಿಂತ ಫಸ್ಟು.
ಹ್ಮ್
ಇಲ್ಲಿ ಬರೋಕ್ಕಿಂತ ಫಸ್ಟು ನಂದೊಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇತ್ತು.
ಹ್ಮ್
ಸೊ ಅದರಲ್ಲೂ ಮತ್ತು ಎಲ್ಲ ಟ್ರಾವೆಲ್ಸ್ಗಳಿಗೂ ನಂದು ಒಂದು 10 ಗಾಡಿಗಳಿದ್ವು, ಎಲ್ಲಾನು ಬಿಟ್ಕೊಂಡಿದ್ದು. ಇಲ್ಲಿ ಬಂದ ಮೇಲೆ ನನಗೆ ಲಾಸ್ ಆಗಿದ್ದು.
ಹ್ಮ್
ಅದಾದಮೇಲೆ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದೆ, ಮಟನ್ ಬಿಸ್ನೆಸ್ಸು.
ಹ್ಮ್.
ಬಟ್ ಬೇಜಾರೇನಂತಂದರೆ ಎಲ್ಲರಿಗೂ ಮೋಸ ಮಾಡ್ಕೊಂಡು ಎಲ್ಲ ಬರ್ತಿದ್ರು, ಕಣ್ಣಲ್ಲಿ ನೋಡ್ಕೊಂಡು ಬರ್ತಿದ್ದೆ. ಬಟ್ ಒಂದಲ್ಲ ಒಂದು ದಿವಸ ನನಗೆ ಬರ್ತದೆ ಅನ್ನೋದನ್ನ ನಾನು ಮರ್ತಿದ್ದೆ, ಅದನ್ನು ಜ್ಞಾಪಿಸ್ತು. ಬಟ್ ಏನಂತಂದರೆ ನನಗೆ ಆಗಿರೋಂಥದ್ದು ಯಾರಿಗೂ ಆಗಬಾರ್ದು ಅಂತ ಒಂದು ಬಯಸ್ತೀನಿ. ಬಟ್ ಬೇಜಾರು ಅಂತಂದರೆ ಇನ್ನೇನಿಲ್ಲ, ನನಗೆ ಆಯ್ತಲ್ಲ ಇನ್ಸಿಡೆಂಟ್, ಅದೊಂದು ಬೇಜಾರು. ಬಟ್ ಯಾರಿಗೂ ಮಾಡಬೇಡಿ ಅಂತ ಕೇಳ್ಕೊಂತೀನಿ.